ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಹೇಳ್ತಿದ್ದೀನಿ. ಅದು ಏನಪ್ಪಾ ಅಂದ್ರೆ, ಪರ್ಸ್ ಯಾವ ರೀತಿ ಇರಬೇಕು, ಯಾವ ಕಲರ್ ಬಳಸ್ಬೇಕು ಅನ್ನೋದನ್ನ ನಾವು ಇದು ಮರ ಇದಕ್ ಮೊದಲೇ ನಾವು ಡಿಸ್ಕಷನ್ ಮಾಡ್ಕೊಂಡಿದೀವಲ್ಲ. ಆದ್ರೆ ಅದು ನಾವು ಹೊರಗಡೆ ತಗೊಂಡ್ ಹೋಗ್ತೀವಿ, ಮತ್ತೆ ಬರ್ತೀವಲ್ಲ, ಅದು ಯಾವ ಪ್ಲೇಸ್ ಅಲ್ಲಿ ಇಟ್ರೆ ನಮ್ಗೆ ಧನಾಗಮನ ಆಗುತ್ತೆ, ಧನ ಸಮೃದ್ಧಿ ಅನ್ನೋದು ಆಗುತ್ತೆ ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ಹೇಳ್ಕೊಂತಾ ಇದ್ದೀವಿ. ಅದು ಏನಪ್ಪಾ ಅಂದ್ರೆ, ನೀವು ಈಸ್ಟ್ ಕಡೆ ಇಡಬೇಕು ಪರ್ಸ್ನ, ಅಥವಾ ನಾರ್ತ್ ಕಡೆಗೆ ಇಡಬೇಕು. ಈ ಎರಡು ದಿಕ್ಕು ಬಿಟ್ಟು ಬೇರೆ ಕಡೆ ಎಲ್ಲೂ ಇಡಬಾರ್ದು. ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಒಂದು ವ್ಯಾಲೆಟ್ ಆಗ್ಲಿ ಪರ್ಸ್ ಆಗ್ಲಿ ಇದೇ ಪ್ಲೇಸ್ಗಳಲ್ಲಿ ಇರೋ ತರ ನೋಡ್ಕೊಳ್ಳಿ. ಇವತ್ತಿನ ದಿನ ಸ್ಟಾರ್ಟ್ ಮಾಡಿ ಇಡೋದಕ್ಕೆ ಧನ ಅನ್ನೋದು ನಿಮಗೆ ಬರ್ತಾ ಇರುತ್ತೆ. ಅಂದ್ರೆ ಖರ್ಚಾಗೋದು ಕಡಿಮೆ ಆಗಿ ಧನವೃದ್ಧಿ ಅನ್ನೋದು ಆಗ್ತಾ ಇರುತ್ತೆ. ಇದು ಟ್ರೈ ಮಾಡಿ ನೋಡಿ. ಈಸ್ಟ್ ಕಡೆಗೆ ಇಡಬೇಕು ಅಥವಾ ನಾರ್ತ್ ಕಡೆಗೆ ಇಡಬೇಕು. ಈ ಎರಡು ಡೈರೆಕ್ಷನ್ ಅಲ್ಲಿ ಮಾತ್ರ ನಿಮ್ಮ ಒಂದು ವ್ಯಾಲೆಟ್ ಅಥವಾ ಪರ್ಸ್ನ ಇಡೋಕೆ.